Bangalore ನ್ನ ಹಾಳು ಮಾಡಿದ್ದಾಯ್ತು. ಈಗ ಬೆಂಗಳೂರು ಸುತ್ತಮುತ್ತ ಇರೋದನ್ನ ಗ್ರೇಟರ್ Bangalore ಅಂತ ಕಾನೂನಲ್ಲಿ ತಿದ್ದುಪಡಿ ತಗೊಂಬಂದು 1250 ಕೆರೆಗಳು ಬೆಂಗಳೂರಲ್ಲಿ ಕಾಣೆಯಾಗಿದೆ ಅಂತಂದ್ರೆ ಯಾವ ಮಟ್ಟಕ್ಕೆ ಲೂಟಿ ನಡೆದಿದೆ ಲೆಕ್ಕ ಹಾಕೊಳ್ಳಿ. ಇಂಥವ್ರನ್ನ ಜೈಲಿಗೆ ಸೇರಿಸಬೇಕು ಅನ್ನೋ ರಾಜಕಾರಣಿಗಳು, ಪೊಲೀಸ್ ವ್ಯವಸ್ಥೆ ಲಿಸ್ಟ್ ದೊಡ್ಡದಾಗಿದೆ. ಬಿಲ್ಡರ್ಗಳು ಚೆನ್ನಾಗಿರ್ಬೇಕು, ಕನ್ಸ್ಟ್ರಕ್ಷನ್ ಮಾಫಿಯಾಗಳು ಚೆನ್ನಾಗಿರ್ಬೇಕು, ಜನರು ನೀರಿಲ್ಲ ಅಂದ್ರೆ ಸತ್ರು ಪರವಾಗಿಲ್ಲ. ಇವತ್ತು ಗಬ್ಬುನಾಥ ಹೊಡಿತಾ ಇದೆ, Karnataka ಗಬ್ಬುನಾಥ ಹೊಡಿತಾ ಇದೆ ಅಂತಂದ್ರೆ ಇವತ್ತಿನ ರಾಜಕಾರಣಿಗಳ ಬಳಿ ಅದಕ್ಕೆ ಉತ್ತರವಿಲ್ಲ.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರ್ತಾ ಇದೆ. ಅಂದರೆ BBMP ಇನ್ನ ಇತಿಹಾಸದ ಪುಟ ಸೇರ್ತಾ ಇದೆ. DK Shivakumar ಬೆಂಗಳೂರಿನ ಉಸ್ತುವಾರಿ ಆದ ನಂತರ ಬೆಂಗಳೂರನ್ನು ಬದಲಾಯಿಸ್ತೀನಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದಕ್ಕಾಗಿ 198 ವಾರ್ಡ್ಗಳಿದ್ದಿದ್ದನ್ನು 243 ವಾರ್ಡ್ ಸಂಖ್ಯೆ ಹೆಚ್ಚಾಗೋದಿತ್ತು ಮೊದಲಿಂದಲೇ. ಅದನ್ನು ಇನ್ನಷ್ಟು ದೊಡ್ಡದು ಮಾಡಿ ಆನೇಕಲ್ ಭಾಗದಿಂದ ಸೇರಿಕೊಂಡು ಬೆಂಗಳೂರಿನ ಎಲ್ಲ ಮೂಲೆಗಳನ್ನೂ ಕೂಡ ಸೇರಿಸ್ಕೊಂಡು ಗ್ರೇಟರ್ ಬೆಂಗಳೂರು ಮಾಡೋಣ ಅಂತ ಹೊರಟಿದ್ದಾರೆ. ಒಂದಷ್ಟು ಬೆಂಗಳೂರಿನ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಲಹೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಆದರೆ ಅಸಲಿಗೆ ಮಾಡಬೇಕಾಗಿದ್ದೇನೋ ಅದನ್ನು ಮಾಡ್ತಾ ಇಲ್ಲ. ಅಧಿಕಾರ ಹಿಡಿಯೋದಕ್ಕೋಸ್ಕರ ಈ ಗ್ರೇಟರ್ ಬೆಂಗಳೂರು ಅನ್ನುವಂಥದ್ದನ್ನು ಬಳಸ್ಕೋತಾ ಇದ್ದಾರೆ ಅಂತ ಹೇಳಿ Lawyer Jagadhish ಜಾಲಾಡಿದ್ದಾರೆ. ಬೆಂಗಳೂರು BBMP ಇದೆಲ್ಲದರ ವಿಚಾರಗಳನ್ನು ಇಟ್ಕೊಂಡು ಸರ್ಕಾರ ಬರೀ ಹೆಸರು ಚೇಂಜ್ ಮಾಡೋದಷ್ಟೇ ಕೆಲಸನಾ? ಈಗಾಗಲೇ ಬೆಂಗಳೂರು ramanagaraವನ್ನು ಬೆಂಗಳೂರು ಗ್ರಾಮಾಂತರ, ಈ ಥರ ಬೆಂಗಳೂರು ದಕ್ಷಿಣ ಅಂತ ಮಾಡೋದು, ಏನೇನೋ ಹೆಸರುಗಳನ್ನು ಚೇಂಜ್ ಮಾಡಿಕೊಂಡು ಕೆಲಸ ಮಾಡಿ ಸ್ವಾಮಿ. ಪ್ರತಿ ವರ್ಷ ಮಳೆಗಾಲ ಬಂದಾಗ ಬೆಂಗಳೂರಲ್ಲಿ ವಾಹನಗಳು ತೇಲಾಡ್ತಾ ಇರ್ತವೆ, ರಸ್ತೆಗಳಲ್ಲಿ ಗುಂಡಿ ಇರಲಿ, ಗುಂಡಿಲಿ ರಸ್ತೆ ಕಾಣಿಸ್ತಾ ಇರುತ್ತೆ. ಬೆಂಗಳೂರು garden city ಆಗಿದ್ದು ಗಬ್ಬು ನಾರೋ ಗಾರ್ಬೇಜ್ ಸಿಟಿ ಆಗಿದೆ. ನೀವು ಬರೀ ಭಾಷಣ ಮಾಡಿಕೊಂಡು ಬಿಲ್ಡಪ್ಗಳು ಕೊಟ್ಕೊಂಡು ದೊಡ್ಡ ದೊಡ್ಡ ಹೆಸರುಗಳನ್ನು ಇಟ್ಕೊಂಡು ಅದರಲ್ಲೇ ಪೇಪರ್ಗಳಲ್ಲಿ ದಿನ ದಿನ ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಕೊಂಡು ಬೆಂಗಳೂರಲ್ಲಿ ಕಂಡು ಕಂಡು ಬಸ್ ಸ್ಟಾಪ್ಗಳಲ್ಲೆಲ್ಲ ಎಲ್ಲರಿಗೂ ಗ್ಯಾರಂಟಿ, ನಮಗೂ ಗ್ಯಾರಂಟಿ, ನಿಮಗೂ ಉಚಿತ, ಖಚಿತ, ಖಂಡಿತ, ನಿಶ್ಚಿತ ಅಂತೆಲ್ಲ ಭಾಷಣ ಹೊಡೆದಿದ್ದೆ. ಜನ ನೋಡಿದರೆ ಗೃಹಲಕ್ಷ್ಮಿ ಬರ್ತೈತಾ ಅಂದರೆ 3 ತಿಂಗಳು 6 ತಿಂಗಳು ಹಿಂಗೆ ಕಾಯ್ತಾನೆ ಇದ್ದಾರೆ. ಇದೆಲ್ಲ ಬಿಟ್ಟು ಈ ಗ್ರೇಟರ್ ಬೆಂಗಳೂರು ಇನ್ನೇನು ಬೆಂಗಳೂರಲ್ಲಿ ಆಡಳಿತ ಹಿಡಿಬೇಕಷ್ಟೇ ಕಾಂಗ್ರೆಸ್ ಪ್ಲ್ಯಾನು. ಅದಕ್ಕೆ ಗ್ರೇಟರ್ ಬೆಂಗಳೂರು ಅದು ಮುಖ್ಯಮಂತ್ರಿ ಅಡಿಯಲ್ಲಿ ಬರುವಂಥ ಪ್ರಾಧಿಕಾರ ಆಗಿರುತ್ತೆ. ಎಲ್ಲದಕ್ಕೂ ಕೂಡ ಮುಖ್ಯಮಂತ್ರಿನೇ. ಅಂದರೆ ಬೆಂಗಳೂರಲ್ಲಿ ಏನು ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಅದನ್ನು ಸೆಂಟ್ರಲೈಸ್ ಮಾಡಿ ಮುಖ್ಯಮಂತ್ರಿ ಆ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿ 5, 6, 7 ಒಂದಷ್ಟು ಏನು ಬೇರೆ ಬೇರೆ ಡಿವೈಡ್ಗಳಾಗಿ ಮಾಡಿ ವಿಭಾಗಗಳನ್ನಾಗಿ ಮಾಡಿ ಆ ವಿಭಾಗಗಳಿಗೆ ಒಬ್ಬೊಬ್ಬ ಮೇಯರ್ ಥರ ಮಾಡಿ ಇದೆಲ್ಲ ಮಾಡ್ಕೊಂಡು ಮತ್ತೊಮ್ಮೆ ಮುಖ್ಯಮಂತ್ರಿ ಇಡೀ ರಾಜ್ಯದ ಜವಾಬ್ದಾರಿ ಹೊತ್ತು ಮುಖ್ಯಮಂತ್ರಿ ಹೆಚ್ಚಿನ ಕೆಲಸಗಳಲ್ಲಿರ್ತಾರೆ. ಎಲ್ಲ ಇಲಾಖೆಗಳ ಜವಾಬ್ದಾರಿಯನ್ನು ಅದರ ಮೇಲೆ ನಿಗಾ ಇಡುವಂಥದ್ದಿರುತ್ತೆ. ಅದರ ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರು ಮಾಡಿ ಬೆಂಗಳೂರಿನ BBMP ಜವಾಬ್ದಾರಿ ಕೂಡ ಅವ್ರ ತಲೆ ಮೇಲೆ ಹಾಕುವಂಥದ್ದು. ಅಂದರೆ ಈಗ BBMP ಮುಂದೆ ಗ್ರೇಟರ್ ಬೆಂಗಳೂರು ಆದರೆ ಬೆಂಗಳೂರಿನ ಏನು ಆನೇಕಲ್ಲಿಂದ ಹಿಡ್ಕೊಂಡು ಬೆಂಗಳೂರು ತುತ್ತ ತುದಿ ಇಲ್ಲಿ ನೆಲಮಂಗ್ಲವರೆಗೂ ಇದನ್ನು ಯಾಕೆ ಮತ್ತೊಂದು ಸಾರಿ ಮುಖ್ಯಮಂತ್ರಿಗಳಿಗೆ, ಸದಾ ಬ್ಯುಸಿಯಾಗಿರೋರಿಗೆ ಹೊಣೆ ಹೊರಿಸ್ತಾ ಇದ್ದೀರಾ? ಬೆಂಗಳೂರಿನಲ್ಲಿ ಕೆರೆಗಳೇನಾಗಿದ್ದಾವೆ, ಬೆಂಗಳೂರು ರಸ್ತೆಗಳೇನಾಗಿದ್ದಾವೆ, ಬೆಂಗಳೂರಿಗೆ ಬರುವಂಥ ಕಾವೇರಿ ನೀರಿನ ಕತೆ ಏನು? ಎಲ್ಲ ಅವ್ಯವಸ್ಥೆಗಳಿಂದ ತುಂಬಿ ತುಳುಕ್ತಾ ಇರುವಂಥ ಬೆಂಗಳೂರಲ್ಲಿ ಸುಮ್ಮನೆ ನೀವು ಹೆಸರಿಟ್ಕೊಂಡು ಗ್ರೇಟರ್ ಬೆಂಗಳೂರು ಅಂತ, ಬ್ರ್ಯಾಂಡ್ ಬೆಂಗಳೂರು ಅಂದ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಹೋಗ್ತಾ ಇದ್ದೀರಾ. ಬಿಲ್ಡರ್ಗಳಿಗೆ ಸಹಾಯ ಮಾಡೋಕ್ಕಿದು, ರಿಯಲ್ ಎಸ್ಟೇಟ್ಗೆ ಸಹಾಯ ಮಾಡೋದಕ್ಕೆ ಅಂತ ಹೇಳಿ ಸರ್ಕಾರದ DK Shivakumar ಅವರ ಕಾರ್ಯವೈಖರಿಯನ್ನು ಜಾಲಾಡಿದ್ದಾರೆ Lawyer Jagadhish ಜೈಲಿಂದ ಹೊರಬಂದ ನಂತರ. ಹಾಗಾಗಿ ಸರ್ಕಾರ ಇದರಿಂದ ಎಚ್ಚೆತ್ಕೊಳ್ಬೇಕಾಗಿರೋದಂತೂ ಖಚಿತ, ನಿಶ್ಚಿತ, ಖಂಡಿತ. ಎಚ್ಚೆತ್ಕೊಳ್ಳೋದು ಯಾವಾಗ ಅಂತ ಮಾತ್ರ ಖಚಿತವಾಗಿ ಗೊತ್ತಿಲ್ಲ.
ಬೆಂಗಳೂರನ್ನ ಹಾಳು ಮಾಡಿದ್ದಾಯ್ತು, ಈಗ ಬೆಂಗಳೂರು ಸುತ್ತಮುತ್ತ ಇರೋದನ್ನ ಗ್ರೇಟರ್ Bangalore ಅಂತ ಕಾನೂನಲ್ಲಿ ತಿದ್ದುಪಡಿ ತಗೊಂಬಂದು ಅವುಗಳನ್ನು ನಾಶ ಮಾಡೋಕ್ಕೆ ಇವತ್ತಿನ ರಾಜಕಾರಣಿಗಳು ಮತ್ತು ಈ ದುಷ್ಟ ಭ್ರಷ್ಟ ಅಧಿಕಾರಿಗಳು ಹೊರಟಿದ್ದಾರೆ. ಯಾವುದಕ್ಕಾರು ವೈಜ್ಞಾನಿಕವಾದಂಥ ರೀತಿಯಲ್ಲಿ ಯೋಚನೆ ಮಾಡೋ ಸಮಾಧಾನಕರವಾದಂಥ ಯೋಚನಾ ಶಕ್ತಿ ಇವತ್ತು ರಾಜಕಾರಣಿಗಳಲ್ಲಿ ಉಳಿದಿದೆಯಾ? ಬರೀ ಹೆಸರೊಂದೇ ಬದಲಾವಣೆನಾ ಅಥವಾ ಇಲ್ಲಿರೋ ಸಮಸ್ಯೆಗಳನ್ನು ಬದಲಾವಣೆ ಮಾಡುವಂಥ ಶಕ್ತಿ ಇವತ್ತಿನ ರಾಜಕಾರಣಿಗಳಿಗೂ ಇವತ್ತಿನ Karnataka ಸರ್ಕಾರಕ್ಕೆ ಇದೆಯಾ? ಇದ್ದರೆ 2.5 ವರ್ಷ ಆಯಿತು ಈ ಸರ್ಕಾರ ಬಂದು, ಸಮಸ್ಯೆಗಳೇನಾದರೂ ಬಗೆಹರಿದಿದೆಯಾ? ಸಮಸ್ಯೆಗಳ ಲಿಸ್ಟ್ ಹೇಳಬೇಕಾದ್ರೆ ಸ್ಟಾರ್ಟ್ ಫ್ರಮ್ ಏನೋ ರಸ್ತೆಗಳು, ಗುಂಡಿ ಬಿದ್ದಿರೋ ರಸ್ತೆಗಳು, ರಾಜಕಾಲುವೆ ಮುಚ್ಚಿರುವಂಥ ಬೆಂಗಳೂರು, 1450 ಕೆರೆಗಳು. ಬೆಂಗಳೂರಿನ ನಿವಾಸಿಗಳೇ, ನೀವು ನಂಬ್ತಿರಲ್ಲ, 1450 ಕೆರೆಗಳು ಬಿಟ್ಟು ಹೋದಂಥ ನಮ್ಮ ಈ ಪೂರ್ವಜರು kempegowda ರ ಸಮೂಹ ಬಿಟ್ಟು ಹೋಗಿತ್ತು. 1990ವರೆಗೂ as per Indian Institute of Science report ಪ್ರಕಾರ 1450 ಕೆರೆಗಳು ಬೆಂಗಳೂರಲ್ಲಿದ್ವು, ಜೀವಂತವಾಗಿದ್ವು. ನಮ್ಮ ಮನುಷ್ಯ ಇಲ್ಲಿರುವ ಜನರ ಜೀವರಾಶಿ ಆಗಿತ್ತು ಆ ನೀರು ಮತ್ತು ಆ ಒಂದು ಆ ಕೆರೆಗಳು. ಆ ಕೆರೆಗಳನ್ನು ಇವತ್ತು ಉಳಿದಿರೋದೆ 208 ಕೆರೆ. 1250ಕ್ಕೂ ಹೆಚ್ಚು ಕೆರೆಗಳನ್ನು ತಿದ್ದುಪಡಿ ಮಾಡಿ ಅವುಗಳನ್ನು ಆ ದಾಖಲೆಗಳನ್ನು ಫೋರ್ಜರಿ ಮಾಡಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ತಿಂದು ಉಂಡು ತಮ್ಮ ಆಸ್ತಿಗಳನ್ನು ಜಾಸ್ತಿ ಮಾಡಿಕೊಟ್ಟಂಥ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು. 30 ವರ್ಷದಲ್ಲಿ 1250 ಕೆರೆಗಳು ಬೆಂಗಳೂರಲ್ಲಿ ಕಾಣೆಯಾಗಿದೆ ಅಂತಂದರೆ ಯಾವ ಮಟ್ಟಕ್ಕೆ ಲೂಟಿ ನಡೆದಿದೆ ಲೆಕ್ಕ ಹಾಕೊಳ್ಳಿ. ಇದನ್ನು ಕೇಳಿದ್ರೆ ನಾವೆಲ್ಲ ವಿಲನ್ ಆಗ್ತೀವಿ. ಇದನ್ನು ಕೇಳಿದ್ರೆ ಎಲ್ಲೋ ಒಂದು ಕಡೆ ಇವು ಇಂಥವ್ರನ್ನ ಜೈಲಿಗೆ ಸೇರಿಸ್ಬೇಕು ಅನ್ನೋ ರಾಜಕಾರಣಿಗಳು, ಪೊಲೀಸ್ ವ್ಯವಸ್ಥೆ. 1250 ಕೆರೆಗಳು ಇಂಟು 50 ಎಕರೆ ಅಂತ ಅಂದ್ಕೊಂಡ್ರೆ 70,000 ಎಕರೆ ಕೆರೆ ಜಮೀನನ್ನು ಬೆಂಗಳೂರಲ್ಲಿ ತಿಂದಾಕಿದ್ರೆ ಕಳೆದ 30 ವರ್ಷದಲ್ಲಿ. ಬರಗಾಲ ಬರ್ದಿರ ಇನ್ನೇನು ಬೆಳಕ ಬರ್ತದೆ ಅನ್ನೋ ಒಂದು ಪ್ರಶ್ನೆಗೆ ಇವತ್ತು ಇದ್ದಂಥ ಕೆರೆಗಳನ್ನ ಮುಚ್ಚಿ ನಾವು ಮೈಸೂರಿಂದ ನೀರು ತೊಗೊಂಬರೋದು 5 ಸ್ಟೇಜು 6 ಸ್ಟೇಜು ಅಂತ, ಇಲ್ಲೆಲ್ಲೋ ಮೇಕೆದಾಟಿನ ತಗೊಂಬರೋದು, ಇಲ್ಲೆಲ್ಲೋ ಯಾವುದೋ ಬೇರೆ ಆಂಧ್ರವರಿಂದ ನೀರು ತೊಗೊಂಬರೋ ಅಂದರೆ ಮನೇಲಿದ್ದಂಥ ಬಾವಿನ ಮುಚ್ಚಿ ಪಕ್ಕದ ಮನೆಯಲ್ಲಿರೋ ಅಂಥ ಏನೋ ಬಿಂದಿಗೆಗೋ ಗುಂಡಿಗೆಗೋ ನಾವು ಕನ್ಸ್ಕಂಡಂಗೆ ಅನ್ನೋ ಪರಿಸ್ಥಿತಿಗೆ ಬರೀ ಬೆಂಗಳೂರಲ್ಲಿ ರಸ್ತೆ ಮತ್ತು ನೀರಿಗೆ ಒಂದೇ ಅಲ್ಲ, ಕೆರೆಗಳನ್ನ ಮುಚ್ಚಿದ ಒಂದೇ ಕ್ರೈಮ್ ಅಂತಲ್ಲ, ಲಿಸ್ಟ್ ದೊಡ್ಡದಾಗಿದೆ.
ಕಾವೇರಿ ಫಿಫ್ತ್ ಸ್ಟೇಜು, ಕಾವೇರಿಯಿಂದ ನಮಗೆ ಪ್ರತಿದಿನ ಬರುವಂಥ ನೀರಿನ I think 1500 million litres of ನೀರು ಬರುತ್ತೆ. ಇದರಲ್ಲಿ 1500 ಮಿಲಿಯನ್ ಲೀಟರ್ಸಲ್ಲಿ ಪ್ರತಿದಿನದಲ್ಲಿ 500 ಮಿಲಿಯನ್ ಲೀಟರ್ಸ್ ಬರೀ ಲೀಕೇಜ್ ತೋರಿಸ್ತಾರೆ. ಲೀಕೇಜ್ ಅನ್ನೋ ಹೆಸರಲ್ಲಿ ಇವರುಗಳು ಈ ಒಂದು ನೀರನ್ನು ಬಿಲ್ಡರ್ಗಳಿಗೆ, ಮಾಫಿಯಾಗಳಿಗೆ ಮಾರ್ಕಂತಾರೆ, ಕನ್ಸ್ಟ್ರಕ್ಷನ್ ಮಾಫಿಯಾಗಳಿಗೆ ಮಾರ್ಕೊಳ್ತಾರೆ. ಬೆಂಗಳೂರಲ್ಲಿ, ಮೈಸೂರಲ್ಲಿ ಮತ್ತು ಮಂಡ್ಯದವ್ರಿಗೆ ಬೆಂಗಳೂರಿಗೆ ನೀರು ಕೊಡ್ತೀವಿ ಅಂತೇಳಿ ಕಾವೇರಿ ನೀರನ್ನು ತೊಗೊಂಬಂದು ಅದನ್ನು ಕುಡಿಯೋಕ್ಕೆ ನೀರು ಕೊಡಲ್ಲ. ಆದರೆ ಬಿಲ್ಡರ್ಗಳಿಗೆ, ಕನ್ಸ್ಟ್ರಕ್ಷನ್ ಮಾಫಿಯಾಗಳು ಯಾವುದೇ ಕಾರಣಕ್ಕೂ ಬೇಸಿಗೆನಲ್ಲೂ ಕನ್ಸ್ಟ್ರಕ್ಷನ್ ನಿಂತಿಲ್ಲ. ಯಾಕಂತಂದರೆ ಬಿಲ್ಡರ್ಗಳು ಚೆನ್ನಾಗಿರಬೇಕು, ಕನ್ಸ್ಟ್ರಕ್ಷನ್ ಮಾಫಿಯಾಗಳು ಚೆನ್ನಾಗಿರಬೇಕು, ಜನರು ನೀರಿಲ್ಲ ಅಂದ್ರೆ ಸತ್ರು ಪರವಾಗಿಲ್ಲ. ಬೆಂಗಳೂರು ಸಮಸ್ಯೆ ಒಂದೆರಡಲ್ಲ. ವೆಹಿಕಲ್ ಪಾಪ್ಯುಲೇಷನ್ 1.2 ಕೋಟಿ ಆಗಿದೆ, ಜನಸಂಖ್ಯೆ 1.4 ಕೋಟಿ ಆಗಿದೆ. ಬೆಂಗಳೂರು ನನ್ನ ಕೈಯಲ್ಲಿ ಭಾರ ಹೊರಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದರೂ ಕೂಡ ಪ್ರತಿದಿನ ಇಲ್ಲಿರುವಂಥ once upon a time it is called as a garden city, but ಇವತ್ತು ಗಬ್ಬು ಸಿಟಿ, ಗಬ್ಬು ನಾರುತ್ತಿರೋ ಸಿಟಿ ಅಂತ ಹೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ. 7,000 ಟನ್ ಪ್ರತಿದಿನ ಈ 1.4 ಕೋಟಿ ಜನ, 1 ಕೋಟಿ 40 ಲಕ್ಷ ಜನ ಲಿಬರೇಟ್ ಮಾಡ್ತದೆ. ಬೆಂಗಳೂರಿನಲ್ಲಿ ಒಂದು 7,000 ಟನ್ ಕಸ ಲಿಬರೇಟ್ ಆಗುತ್ತೆ, ತಗೊಂಡೋಗಿ ಬೆಂಗಳೂರಿನ ಬಾರ್ಡರ್ಗಳಲ್ಲಿ ಬಿಸಾಕ್ತಾರೆ. ಇಲ್ಲಿದ್ದಂಥ ಹಸಿರು as per National Green Tribunal orders ಪ್ರಕಾರ 33% ಹಸಿರು ಇರಬೇಕು. ಇವತ್ತು ಬೆಂಗಳೂರಲ್ಲಿ ಉಳಿದಿರೋದೇ ಕೇವಲ 2%. ರಿವೈಸ್ ಮಾಸ್ಟರ್ ಪ್ಲಾನ್ ಏನೋ ರಿವೈಸ್ ಮಾಸ್ಟರ್ ಪ್ಲಾನ್ ಬಿಡಿ, ಅದನ್ನು ಇದುವರೆಗೂ ರಿವೈಸೇ ಮಾಡಲಿಲ್ಲ. ಕಾರಣ ಯಾಕೆ ಅಂತಂದರೆ ಇಲ್ಲಿ ಬಂದಂಥ ರಾಜಕಾರಣಿಗಳು, ಸರ್ಕಾರಗಳು, ಭ್ರಷ್ಟ ಅಧಿಕಾರಿಗಳು ಬೆಂಗಳೂರಲ್ಲಿ ಇದ್ದಂಥ ಸರ್ಕಾರಿ ಜಮೀನುಗಳನ್ನು, ಕೆರೆಗಳನ್ನು ಮಾರಿ ತಿಂದು ಬದಲಾವಣೆ ಮಾಡಿ ತಮ್ಮ ಆಸ್ತಿ ಜಾಸ್ತಿ ಮಾಡಿಕೊಂಡ್ರೆ ಹೊರತು, ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಟ್ರೆ ಹೊರತು ಯಾವುದೇ ಕಾರಣಕ್ಕೂ ಒಂದು ಸಣ್ಣ ಸ್ವೀಡನ್ ದೇಶ ಅಲ್ಲಿನ ಕಸದಿಂದ ವಿದ್ಯುತ್ ಉತ್ಪತ್ತಿ ಮಾಡುತ್ತೆ, ರೀಸೈಕಲ್ ಮಾಡುತ್ತೆ. ನಾವಿಷ್ಟೆಲ್ಲ ನಮ್ಮ ಇತಿಹಾಸ ಇದೆ, ಗ್ರೇಟರ್ Bangalore ಅನ್ಕೊಂತೀವಿ, ನಮ್ಮ Karnataka ಅಂದರೆ ಉತ್ತುಂಗ ಅಂತ ಹೇಳ್ಕೊಂತೀವಿ. ಗಂಗರು, ಚೋಳರು, ಚಾಲುಕ್ಯರು ಯಾರ್ಯಾರೋ ಆಳ್ಕೊಂಬಂದಂಥ ಬೆಂಗಳೂರು ಇವತ್ತು ಗಬ್ಬುನಾಥ ಹೊಡಿತಾ ಇದೆ, Karnataka ಗಬ್ಬುನಾಥ ಹೊಡಿತಾ ಇದೆ ಅಂತಂದರೆ ಇವತ್ತಿನ ರಾಜಕಾರಣಿಗಳ ಬಳಿ ಅದಕ್ಕೆ ಉತ್ತರವಿಲ್ಲ. ಕಿತ್ತೋಗಿರೋ ರೋಡ್ಗಳು ಒಂದೇ ಅಂತಲ್ಲ, ಕುಡಿಯೋಕ್ಕೆ ನೀರು ಬರಗಾಲ ಬಂದಿರೋದು ಒಂದೇ ಅಂತಲ್ಲ. 7,000 ಟನ್ನು ಕಸ ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ನೊಣ. ಗ್ರೌಂಡ್ ವಾಟರ್ ಕಂಪ್ಲೀಟಾಗಿ ಕಂಟ್ಯಾಮಿನೇಟ್ ಆಗಿದೆ. ಅಂದರೆ ನೀವು ಕುಡಿತಾ ಇರೋಂಥ ground water as per Water Commission report ಪ್ರಕಾರ ಕಂಪ್ಲೀಟ್ ವಿಷ ಆಗಿದೆ. ಪೀಣ್ಯದಲ್ಲಿ ಇರುವಂಥ 10,000ಕ್ಕೂ ಹೆಚ್ಚು ಇಂಡಸ್ಟ್ರಿಗಳು ತಮ್ಮ ಗಲೀಜನ್ನು ಕೆರೆಗಳಿಗೆ ಬಿಟ್ಟು ಕೆರೆಗಳಿಂದ ಅದನ್ನು ಆಲೆಗಳೆಲ್ಲ ಒಳ್ಳಾಡ್ಕೊಂಬಂದು ಒಂದು ಕನಿಷ್ಠ ಆ ಒಂದು ಬಿಸ್ನೆಸ್ ಫ್ಯಾಕ್ಟ್ರಿ ಹಬ್ಗೆ ಒಂದು ರೀಸೈಕಲ್ ಪ್ಲ್ಯಾಂಟನ್ನು ನಾವು ಸೃಷ್ಟಿ ಮಾಡಬೇಕಾದ್ದು, ಅದಕ್ಕೆ ಮಾಡಬೇಕಾದ್ದು ಏನೋ BWSSB pollution board ಸರ್ಕಾರದ ಕೆಲಸ. ಏನೂ ಮಾಡಲ್ಲ. ನಾವು ಬರೋದೇ ಆಡಳಿತ ಮಾಡೋಕ್ಕೆ, ನಾವು ಬರೋದೇ ನೀವು ಕಟ್ಟಿರೋ 4 ಲಕ್ಷ ಏನೋ ಟ್ಯಾಕ್ಸನ್ನು ಲೂಟಿ ಮಾಡೋಕ್ಕೆ, ವಂಶ ಪಾರಂಪರ್ಯ ಆಡಳಿತ ಮಾಡೋಕ್ಕೆ, ಬರೀ ಬೊಗಳೆ ಮಾತಾಡೋಕ್ಕೆ, ಇನ್ನೂ ಜಾಸ್ತಿ ಮಾತಾಡಿದ್ರೆ ನಮ್ಮಂಥವ್ರನ್ನ ಜೈಲ್ಗೆ ಹಾಕೋಕ್ಕೆ ಅಂತ ಆ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ಇಷ್ಟೆಲ್ಲ ನೋವಿನಿಂದ ಹೇಳಬೇಕಾಗಿದೆ. ಯಾಕಂದರೆ ನಾವು ಬೆಂಗಳೂರನ್ನು ಪ್ರೀತಿಸೋರು, ಬೆಂಗಳೂರಲ್ಲಿ ಹುಟ್ಟಿರೋರು, ವಂಶ ಪರಂಪರವಾಗಿ ಬೆಂಗಳೂರಲ್ಲಿ ನಮ್ಮ ಫ್ಯಾಮಿಲಿ ಇದ್ದಿತ್ತು. ನಾನು ನೋಡಿದ 30 ವರ್ಷಗಳಿಂದ ನಾನು ನೋಡಿದಂಥ ಬೆಂಗಳೂರೇ ಬೇರೆ, ಇವತ್ತು ಕರ್ಮದ ಬೆಂಗಳೂರು ಆಗಿದೆ. ನಾನಾ ರೀತಿ ಜನ ಬಂದು ಇಲ್ಲಿ ಸೇರ್ಕೊಳ್ತಾರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಹುಚ್ಚರ ಮದುವೆಯಲ್ಲಿ ಉಂಡೋನೇ ಜಾಣ. ಜನರು ಹೆಂಗನ ಗೋಳಿಕೊಳ್ಳಿ. ಟ್ರಾಫಿಕ್ಕು ವಿಧಾನಸೌಧದಿಂದ ಕೊಡಿಗೆಹಳ್ಳಿ ಸಾಕನಾರಕ್ಕೆ 11 ಕಿಲೋಮೀಟ್ರ್. ಮುಂಚೆ 20 ನಿಮಿಷಕ್ಕೆ ಬರ್ತಾ ಇದ್ವಿ ಒಂದು 5-6 ವರ್ಷಕ್ಕೆ ಮುಂಚೆ. ಇವತ್ತು ಕನಿಷ್ಠ 2 ಅವರ್ ಬೇಕಾಗಿದೆ. ಯಾಕಂದರೆ the most slow moving traffic ಬೆಂಗಳೂರಲ್ಲಿದೆ. ಇಷ್ಟಾದರೂ ಕೂಡ ರಾಜಕಾರಣಿಗಳು ತಮಗೆ ಬೇಕಾದಂಥ ಕಾನೂನುಗಳನ್ನು ತಿದ್ದುಪಡಿ ಮಾಡಿಕೊಂಡು ಗ್ರೇಟರ್ Bangalore ಅಂತ ಮಾಡಿದ್ದಾರೆ. ಗ್ರೇಟರ್ Bangalore ಅಂತ ಹೆಸರು ಮಾಡೋದು ಒಂದೇ ಅಂತಲ್ಲ, ಬದಲಾವಣೆ ಮಾಡೋದಂತೆಲ್ಲ, ಕಾನೂನಿಗೆ ತಿದ್ದುಪಡಿ ಮಾಡೋದೇ ಅಂತಲ್ಲ, ಏನೋ ಅದಕ್ಕೆ ಬೇಕಾದಂಥ ಅದಕ್ಕೆ ಅದರಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸಿದಾಗ ಮಾತ್ರ. ಬರೀ ಇದೊಂದೇ ಕುಡಿಯೋದು ತಿನ್ನೋದು ರೋಡ್ ಒಂದೇ ಅಂತಲ್ಲ. ಬೆಂಗಳೂರಿನಲ್ಲಿ ಪ್ರತಿದಿನ ಆಲ್ಮೋಸ್ಟ್ ಎವ್ರಿ ಡೇ ಒಂದು ಅತ್ಯಾಚಾರ ಆಗುತ್ತೆ. Crime against women is highest ಬೆಂಗಳೂರಲ್ಲಿ. ಈ ಮೇ ತಿಂಗಳು ನಡೀತಾ ಇದೆ, 100ಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ಬೆಂಗಳೂರಲ್ಲಿ ರಿಜಿಸ್ಟರ್ ಆಗಿದೆ. On record, you can check with no Bengaluru City Police Commissioner. ಬೆಂಗಳೂರಲ್ಲಿ DGP ಕಾರಲ್ಲಿ ಗೋಲ್ಡ್ ಸ್ಮಗ್ಲ್ ಆಗುತ್ತೆ, ಗೊತ್ತಾಗಲ್ಲ. ಆದರೆ ಕಣ್ಣು ಮುಂದೆ ಡ್ರಗ್ ದಂಧೆ ನಡೀತದೆ. ಇಷ್ಟೆಲ್ಲ ಸಮಸ್ಯೆ ಇರುವಂಥದ್ದನ್ನು ಗ್ರೇಟರ್ Bangalore ಅಂತ ಹೇಳೋದು, ಕ್ರೈಮ್ Bangalore ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅಥವಾ ಏನು ಡ್ರಗ್ Bangalore ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅನ್ಸೇಫ್ ಫಾರ್ ವುಮೆನ್ Bangalore ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಬೆಂಗಳೂರು ಇರೋದೇ ಕಳಪೆ ಕಾಮಗಾರಿಗಳನ್ನು ಅಂತ ಮಾಡಿ ಲೂಟಿ ಮಾಡೋಕ್ಕೆ ಅಂತ ನಾನು ಹೇಳ್ಕೊಳ್ತೀನಿ. ಇದರ ಇನ್ಚಾರ್ಜನ್ನು ವಹಿಸ್ಕೊಂಡಿರುವಂಥ DK Shivakumar ರವರೇ, ದಯಮಾಡಿ ಈ ಒಂದು ಗ್ರೇಟರ್ Bangalore ನಿರ್ಮಾಣ ನಿಮ್ಮ ಕೂಸೆ ಇರ್ಬೋದು, ನಿಮ್ಮ ಐಡಿಯಾ ಕೂಸೆ ಇರ್ಬೋದು. ಪಕ್ಕದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, ದೊಡ್ಡ ದೊಡ್ಡ ವಿಜ್ಞಾನಿಗಳಿದ್ದಾರೆ, ದೊಡ್ಡ ದೊಡ್ಡ ರಿಸರ್ಚ್ ಮಾಡ್ತಾರೆ. ಅವರ ಐಡಿಯಾಗಳನ್ನು ತಗೊಂಡು ಬೆಂಗಳೂರನ್ನು ಸುಧಾರಣೆ ಮಾಡೋದು ಬದಲು ಇನ್ನು ಸಮಸ್ಯೆಗಳ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದ್ದೀರಾ ಅಂತ ನನ್ನ ಒಂದು ಭಾವನೆ ಅಂತ ಹೇಳುತ್ತಾ, ಡೆಪ್ಯೂಟಿ CM ಆಗಿದ್ದೀರಾ, ನಿಮ್ಮ ಕೈಯಲ್ಲಿ ಅಧಿಕಾರನೇ ಇದೆ. ಬರೀ ರಿಯಲ್ ಎಸ್ಟೇಟು ಬಿಲ್ಡರ್ಗಳು ಅಥವಾ ಕನ್ಸ್ಟ್ರಕ್ಷನ್ ಮಾಫಿಯಾ ಅಥವಾ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಹೆಲ್ಪ್ ಆಗೋದು ಬದಲು ಸಾರ್ವಜನಿಕರ ಬಗ್ಗೆನೂ ಸ್ವಲ್ಪ ಗಮನ ಇಟ್ಕೊಳ್ಳಿ ಅಂತ ಹೇಳುತ್ತಾ, ಗ್ರೇಟರ್ Bangalore ಆಗಲ್ಲ, ನಿಜವಾದಂಥ ಫೀಲಿಂಗು ಇಲ್ಲಿ ಬೆಂಗಳೂರು ನಿವಾಸಿಗಳಿಗೆ ಬಂದಾಗ ಮಾತ್ರ ಇದು ಗ್ರೇಟರ್ Bangalore ಆಗುತ್ತೆ, ಅಥವಾ ಇದೇ ಡ್ರಗ್ Bangalore ಆಗುತ್ತೆ, ಅಥವಾ ಅನ್ಸೇಫ್ Bangalore ಆಗುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Bangalore is great, but we need great people to transform this ಅಂತ ಹೇಳುತ್ತಾ, thank you, thanks a lot, love you all.